ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್ ಮತ್ತು ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ 10 ಗಂಟೆ ಅಂದರೆ 9:45ಗೆ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಉಪವಾಸ ಇಲ್ಲ, ನಮ್ಮ ಯಜಮಾನ್ರಿದ್ದಾರೆ ಇವತ್ತು ಉಪವಾಸ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಇರೋಕ್ಕಾಗಲಿಲ್ಲ ಇವತ್ತು. ಇವತ್ತು ತಿಂಡಿ ಖಿಚಡಿ ಮತ್ತು ಚಟ್ನಿ ಮಾಡಿದ್ದೀನಿ. ನೋಡಿ ಇವರು ಮಲಿಕೊಂಡಿದ್ದಾರೆ, ಪೋಗೋ ನೋಡ್ತಾ ಇದ್ದಾರೆ. ಸ್ಕೂಲಿಗೆ ಟೈಮ್ ಆಗಿದೆ, ರೆಡಿ ಆಗ್ತಾ ಇದ್ದಾಳೆ. ಖಿಚಡಿ ಚಟ್ನಿ ಜಡೆ ಹಾಕಿ ನನಗೆ ಅಂತ ಇದ್ದಾಳೆ. ಬೇಗ ಇವ್ರಿಗೆ ಸ್ಕೂಲಿಗೆ ಟೈಮ್ ಆಗ್ತಾ ಇದೆ, ಕಳಿಸ್ಬಿಡ್ತೀನಿ. ಇವಳಿಗೆ ರೆಡಿ ಮಾಡಿ ತಿಂಡಿನೂ ತಿನ್ನಿಸ್ಬೇಕು ಕೈಯಲ್ಲೇ. ಯಾವ ಥರ ಗೊತ್ತಾ, ತಿಂಡಿ ನಾನು ತಿನ್ಸಿದ್ರೆ ಒಂದಿಷ್ಟು ತಿಂತಾಳೆ, ಅವಳಿಗೆ ಕೊಟ್ಟರೆ ಎರಡೇ ತುತ್ತು, ತಿನ್ನೋದೇ ಇಲ್ಲ. ಏನೋ ಅವಳಿಗೆ ಕೈಯಿಂದ ತಿನ್ನೋಕ್ಕೆ ಅವಳಿಗೆ ಭಾರ, ಅರ್ಥನೇ ಆಗಲ್ಲ ಎಂಥ ಹುಡುಗಿ ಅಂತ ಇವಳು. ನೋಡಿ ಮಲ್ಕೊಂಡು ದರ್ಬಾರ್ ಅವಳ್ದೆ, ಅಷ್ಟು ಭಾರ ಅವಳಿಗೆ. ಯಾರಾದ್ರೂ ಊಟ ಮಾಡುವಾಗ ಅಮ್ಮ ತಿನ್ಸು ಅಂತ ಬಾಯಿ ಬಿಡ್ತಾಳೆ, ಹಿಂಗೆ ಬಾಯಿ ಬಿಚ್ಚುತ್ತಾಳೆ, ತುತ್ತಿಕ್ಬೇಕು. ನಾನಿರ್ಲಿ, ನಮ್ಮ ಯಜಮಾನ್ರಿರ್ಲಿ, ಯಾರಾದ್ರೂ ಇರಲಿ, ಅದೇ ಅವಳಿಗೆ ಹಾಕ್ಕೊಟ್ಟಾಗ ತಿನ್ನಲ್ಲ. ಅವಳೇ ಒಂಥರ ಹುಡುಗಿ, ತಿನ್ನಕ್ಕೂ ಭಾರ. ನೋಡಿ ಎಂತೆಂಥ ಇದ್ದಾರೆ ಭೂಮಿ ಮೇಲೆ. ಇವ್ರಿಗೆ ಸ್ಕೂಲಿಗೆ ಟೈಮ್ ಆಗ್ತಾ ಇದೆ, ಅದಕ್ಕೆ ಬೇಗ ಬೇಗ ಜಡೆ ಹಾಕಿಸ್ಕೊಳ್ತಾ ಇದ್ದಾಳೆ ದೊಡ್ಡೋಳು. ದೊಡ್ಡೋಳು ಜಡೆ ಹಾಕಿಸ್ಕೊಳಕ್ಕೆ ಏನು ಕಿರಿಕ್ ಮಾಡಲ್ಲ, ಈ ಚಿಕ್ಕೋಳ್ದೆ ತುಂಬ ಕಿರಿಕ್. ಇವಳಿಗೆ ಸ್ಕೂಲಿಗೆ ಟೈಮ್ ಆಗ್ತಾ ಇದೆ ಅಲ್ವಾ, ಇವಾಗ ಹೊರಡಬೇಕು. ಇವಳ್ದಾದ್ಮೇಲೆ ನೋಡಿ ಇವಾಗ ಚಿಕ್ಕವಳು, ಇವ್ರೇನೋ ಹೇಳ್ತಾ ಇದ್ದಾರೆ, ಇವ್ರಿಗೂ ಕೆಲ್ಸಕ್ಕೆ ಟೈಮ್ ಆಯಿತು, ಇವರು ಹೊರಡ್ತಾ ಇದ್ದಾರೆ ಕೆಲಸಕ್ಕೆ. ಚಿಕ್ಕವಳು ಇವಾಗ, ಚಿಕ್ಕವಳಂತೂ ಜಡೆ ಹಾಕುವಾಗ ಎಷ್ಟು ಕಿರಿಕ್ ಮಾಡ್ತಾಳೆ ಅಂದರೆ ಬರೀ ಅಳದೆ ಅಲ್ಲಿ ನೋಡಿ. ಒಂದು ಸ್ವಲ್ಪನೂ ಅವಳಿಗೆ ಚಿಕ್ಕು ಬಿಡಿಸೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪ ಎಳ್ದು ಹಾಕೋ ಹಾಗೆ, ಎಳೆಯೋದನ್ನು ದೂರ, ಜಡೆ ಹಾಕಿಸ್ಕೊಳ್ಳೋಕ್ಕೆ ಅಷ್ಟು ಅಳ್ತಾ ಇರ್ತಾಳೆ, ಅದಾದಮೇಲೆ ಒಂದು 5 ನಿಮಿಷ ಅಳ್ತಾಳೆ, ಆ ಥರ ಅವಳ್ದು. ಜಲ್ದಿ ನಿಕ್ಲ. ಹಾಂ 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 ಜಾಕತಿ. ಜಾಕ, ಅಲ್ಲಾ ಹಾಫೀಸ್. ಹ್ಞೂ, ವಾಲೇಕುಮ್ ಸಲಾಮ್. ಮಕ್ಕಳು ಸ್ಕೂಲ್ಗೆ ಹೋದರು, ಕೆಲಸ ಆಗ್ತಾ ಇದೆ ಇವಾಗ. ಅಂದರೆ ಏನು ಅಂದರೆ ಅಡುಗೆ ಮನೆ ಒಂದು ಕ್ಲೀನ್ ಆಗಿದೆ ನೋಡಿ, ಇಷ್ಟೆ. ಅಡುಗೆ ಮನೆ ಒಂದು ಕ್ಲೀನ್ ಆಗಿದೆ, ಇನ್ನು ನೆಲ ಎಲ್ಲ ಒರೆಸ್ಬೇಕು, ಸ್ವಲ್ಪ ಪಾತ್ರೆ ಇದೆ, ನೆಲ ಎಲ್ಲ ಇನ್ನೂ ಒರೆಸ್ಬೇಕು. ಹೊರಗಡೆ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ, ಎಲ್ಲ ನೀರು ಹಾಕಿ ಎಲ್ಲ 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 ಕ್ಲೀನ್. ಅಡುಗೆ ಮಾಡಬೇಕು, ಏನು ಅಡುಗೆ ಮಾಡಬೇಕು?
ಗೊತ್ತಾಗ್ತಾ ಇಲ್ಲ, ಏನಾದರೂ ಮಾಡ್ತೀನಿ ಅಡುಗೆ. ಮಕ್ಕಳಿಗೆ ಬಟ್ಟೆ ತರಕ್ಕೆ ಹೋಗ್ತಾ ಇದೀವಿ. ಇದ್ದಕ್ಕಿದ್ದ ಹಾಗೆ ಹೊರಟಿದ್ದು, ಹೇಳೋಕ್ಕೆ ಆಗಲಿಲ್ಲ. ಅಮ್ಮ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ್ರು, ಬಾ ನೋಡ್ಕೊಂಡು ಬರೋಣ ಮಕ್ಳಿಗೆ ಬಟ್ಟೆ. ಅವಾಗಲೇ 12ನೇ ಒಂದೊತ್ತಲ್ವಾ ಉಪವಾಸ. ನೋಡೋಣ, ಚೆನ್ನಾಗಿ ಸಿಕ್ಕಿದ್ರೆ ತಗೊಳ್ಳೋದು, ಇಲ್ಲಾಂದರೆ ಯಾವ ಥರ ಸಿಗುತ್ತೆ ಫಸ್ಟ್ ಹೋಗಿ ನೋಡ್ತೀನಿ. ಚೆನ್ನಾಗಿ ಸಿಕ್ಕಿದ್ರೆ ಹಬ್ಬಕ್ಕೆ ತಗೊಳ್ತೀನಿ, ಇಲ್ಲಾಂದರೆ 26ನೇ ಒಂದೊತ್ತಿಗೆ ಬಂದು ಹಾಕ್ತೀವಿ ನಾವು ಉಪವಾಸಕ್ಕೆ. ಆವಾಗ ಸಿಕ್ಕಿದ್ರೆ ಅದು ಸರಿನೇ. 20 ರಮ್ಜಾನ್ ದೊಡ್ಡದು ಹಬ್ಬ ಅಲ್ವಾ, ವರ್ಷಕ್ಕೊಂದೇ ಹಬ್ಬ ದೊಡ್ಡದು. ಅದಕ್ಕೆ ರಮ್ಜಾನ್ ಚೆನ್ನಾಗಿರೋ ಸಿಕ್ಕಿದ್ರೆ ಅದೇ ತಗೊಳ್ತೀನಿ. ಇವಳು ಬೇರೆ ಬಂದಿದ್ದಾಳೆ, ನನ್ನ ತಂಗಿ ಎಲ್ಲೋ ಹೋದ್ಲು ಕರ್ಕೊಂಡು ಹೋಗೋಕ್ಕೆ. ನೋಡಿ ಇವಳು ಬೇರೆ. ಅವಳಿಗೆ ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದಿದ್ದೀನಿ. ಏನು ಸ್ಪೀಡಾಗಿ ನಡೀತಾ ಇದ್ದಾಳೆ ಗೊತ್ತಾ ಬಟ್ಟೆ ತಗೊಂಡು ಬರೋಕ್ಕೆ ಅಂದ ತಕ್ಷಣ.
अच्छा, कलर नको.
ಇದಾಕ್ ಹೋತಾನೆ ಕೈ ಕ್ಯಾ ಹೋ ಗಯಾ ಅಮ್ಮಿ?
एक तो पिस्ता और एक लाइट तुम्हारी ओढ़नी कलर।
ಹ್ಮ್.
सिम्मी
बांधी कोट।
हरारत को हाँ निकालना ले जा।
ಓ
ए एडवर्टाइज होता हाँ।
मेरी बेटी के फुल डार्क होगा भैया कलर
बेटी को होता।
कलर कलर.
व्हाइट कलर बहुत अच्छा दिखता है। कौन सा?
ನೋಡಿ, ನನ್ನ ತಮ್ಮನ ಮಗ್ಳು, ನನ್ನ ತಂಗಿ ಮಗ, ತಂಗಿ ಮಗ.
नहीं नहीं, ये अलग है। ये स्टार्टिंग is this.
12ನೇ ಉಪವಾಸ. ಅವಾಗಲೇ ಎಷ್ಟು ಜನ ಗೊತ್ತಾ ಬಟ್ಟೆ ತಗೊಳಕ್ಕೆ. ನಾವು ಸ್ವಲ್ಪ ಬೆಳಿಗ್ಗೆನೆ ಬಂದಿದ್ದೀವಿ, ಅದಕ್ಕೆ ಜನ ಕಮ್ಮಿ ಇದ್ದಾರೆ. ಇಲ್ಲಿ ನಮ್ಮ ಮುಸ್ಲಿಮ್ಸ್ ಕಲೆಕ್ಷನ್ ಚೆನ್ನಾಗಿ ಸಿಗುತ್ತೆ ಈ ಅಂಗಡಿನಲ್ಲಿ, ಅದಕ್ಕೆ ಬಂದಿರೋದು. ತುಂಬ ಚೆನ್ನಾಗಿ ಮತ್ತು ರೀಸನಬಲ್ ರೇಟಲ್ಲೂ ಕೊಡ್ತಾರೆ ನಮಗೆ ಹೆಚ್ಚು ಕಮ್ಮಿ. ಅದಕ್ಕೆ ನೋಡಿ ಇವಳು ಅಮ್ಮ ಇದು ತಗೊಳ್ಳೋಣ ನನ್ನ ತಂಗಿ ಪಾಪುಗೆ ಅಂತ ಇದ್ದಾಳೆ.
ಕೋಸಮ್ಮ.
ನಮ್ಮ ಹಮ್ದಾನ್ಗೆ ಇದು ತಗೊಳ್ಳೋಣ ಅಮ್ಮ ಬಟ್ಟೆ ಅಂತ ಅವಾಗಲೇ ಹೇಳ್ತಾ ಇದ್ದಾಳೆ. ಚೆನ್ನಾಗಿದೆ ಈ ಕಲರ್ ಅಂತ. ಬಟ್ಟೆ ತಗೊಂಡಿದ್ದಾಯ್ತು. ಇವಾಗ ಬಿಲ್ ಹಾಕಿಸ್ಕೊಂಡು ಮನೆಗೆ ಹೊರಡೋದೆ.
तो आज पक्का अच्छे क्या दीदी फेरस है क्या कपड़े?
ಹೋಗ್ತಾ ಇದ್ದೀವಿ ಮನೆಗೆ.
ಓ ಶಾಮ್
ಬಟ್ಟೆ ತಗೊಳ್ಳುವಾಗ ಬಿಲ್ ಕಾಣಿಸಲ್ಲ ಎಷ್ಟಾಗುತ್ತೆ ಅಂತ, ಅದೇ ಬಿಲ್ ಹಾಕ್ಸುವಾಗ ಗೊತ್ತಾಗುತ್ತೆ ದುಡ್ಡು ಎಷ್ಟಾಗುತ್ತೆ ಅಂತ.
तू क्या पहनना था?
ಬಟ್ಟೆ ತಗೊಂಡು ಬಂದೆ. ಅಂದರೆ ಬಟ್ಟೆ ಏನು ಜಾಸ್ತಿ ವರ್ಕಿಂದೆಲ್ಲ ನಮ್ಮ ಹಬ್ಬಕ್ಕೆ ಹಾಕೊಳ್ಳೋ ಅಂಥದ್ದು ಸಿಗ್ಲಿಲ್ಲ, ಇನ್ನ ಬರುತ್ತೆ ಅಂತ ಹೇಳಿದ್ದಾರೆ ಸ್ಟಾಕ್. ತುಂಬ ಚೆನ್ನಾಗಿದೆ ಅಂಗಡಿನಲ್ಲೂ ಬಟ್ಟೆ ತುಂಬಾನೇ ಚೆನ್ನಾಗಿದೆ. ಸಿಂಪಲ್ ಆಗಿರ್ಬಹುದು, ಮತ್ತೆ ಏನೋ ಒಂಥರ ಲುಕ್ ಚೆನ್ನಾಗಿದೆ, ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ಯಾವ್ದಾವ್ದು ತಂದಿದ್ದೀನಿ ಅಂತ. ಚಿಕ್ಕವಳಿಗೆ ಸಿಗ್ಲಿಲ್ಲ, ದೊಡ್ಡವಳಿಗೆ ಮತ್ತೆ ನನಗೆ ಡೈಲಿ ವೇರ್. ನೋಡಿ ಇವಳು ತುಂಬಾ ಉರ್ಕೊಂಡ್ ಬಿಟ್ಟಿದ್ದಾಳೆ ಅಲ್ಲಿ ನೋಡಿ, ಸಿಕ್ಕಿಲ್ಲ ಇನ್ನ ಏನ್ ಮಾಡ್ಬೇಕು? ಸಿಕ್ಕರೆ ತರ್ತೀವಿ ಅಲ್ವಾ, ಅವಳಿಗೇನ್ ತರಲ್ವಾ? ಫಸ್ಟ್ ಇವಳಿಗೆ ತೋರಿಸ್ಬಿಡ್ತೀನಿ. ಸಿಂಪಲ್ ಆಗಿ ಚೆನ್ನಾಗಿ ಸಿಕ್ಕಿದೆ.
ಇದೇನೋ ಬಂದಿದೆ ನೋಡಿ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಬೆಲ್ಟ್. ನನಗೆ ಇದು ಇಷ್ಟ ಆಯ್ತು. ನನಗೆ ಈ ಕಲರ್ ನೋಡಿ, ನನಗೆ ಈ ಕಲರ್ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ ಅಲ್ವಾ? ಇವಳಿಗೆ, ದೊಡ್ಡವಳಿಗೆ ಇದೊಂದು, ಮತ್ತೆ ಇದೊಂದು. ಇದು ಅಷ್ಟೇ, ಇದು ತುಂಬಾ ಚೆನ್ನಾಗಿದೆ. ಇದು ವರ್ಕ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವರ್ಕ್ ಸಿಂಪಲ್ ಚೆನ್ನಾಗಿದೆ ಅಷ್ಟೇ. ಇದು ನನಗೆ ಡೈಲಿ ಯೂಸ್ ತಂದಿದ್ದೀನಿ, ಡೈಲಿ ವೇರ್ ಮಾಡೋಕೆ. ನೋಡಿ, ಇದೊಂದು ಡ್ರೆಸ್ ಪೀಸ್ ಕಾಟನ್. ಇವತ್ತು ಮಚ್ಚಪ್ಪು ಮಾಡ್ತಾ ಇದ್ದೀನಿ. ಇದು ಮಸೂರ್ ದಾಲ್, ಇದು ಮಸೂರ್ ದಾಲ್ ಮತ್ತೆ ತೊಗರಿಬೇಳೆ ಎರಡೂ ನಾನು ಮಿಕ್ಸ್ ಮಾಡೇ ಬೇಳೆ ಸಾರಿರ್ಲಿ ಅಥವಾ ಮಚ್ಚಪ್ಪಿರ್ಲಿ ಮಾಡೋದು. ಯಾಕಂದರೆ ಸೊಪ್ಪು ಜಾಸ್ತಿ ಇದೆ ನೋಡಿ, ಸೊಪ್ಪು ಜಾಸ್ತಿ ಇದೆ, ಅದಕ್ಕೆ ಬೇಳೆನ ನಾನು ಕಮ್ಮಿಗಿಡ್ತೀನಿ. ಈ ಟೊಮ್ಯಾಟೊ ಹಣ್ಣು ಮಾತ್ರ ನಾವು ಈ ಥರ ಜಾಸ್ತಿನೇ ಹಾಕೋದು, ಸ್ವಲ್ಪ ಇಷ್ಟು ಒಂದು 5 ಹಾಕ್ತೀನಿ. ಇದರಲ್ಲಿ ಅರ್ಧ ಈರುಳ್ಳಿ ಒಗ್ಗರಣೆಗೆ ತಗೊಂಡ್ಬಿಡ್ತೀನಿ. ಇದು ಕೊತ್ತಂಬರಿ, ಬೆಳ್ಳುಳ್ಳಿ ಇಷ್ಟು. ಸ್ವಲ್ಪ ಅರಿಶಿನ ಹಾಕ್ತೀನಿ, ಒಂದೆರಡು ಸ್ಪೂನ್, ಅಂದರೆ ಫುಲ್ ಸ್ಪೂನ್ ಅಲ್ಲ, ಈ ಥರ. ನಾನು ಏನು ಮೆಣಸಿನ್ಕಾಯಿ ಪುಡಿ, ಇದು ನಾವು ಮಾಡ್ತೀವಲ್ಲ ಮನೆಯಲ್ಲಿ ಆ ಸಾಂಬಾರು ಪೌಡರ್ ನಾವು ಯೂಸ್ ಮಾಡುವುದು. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಹಾಕಿದ್ಮೇಲೆ ನಾನು ಸೊಪ್ಪು ಈ ಥರ ಉಲ್ಟಾ ಮಾಡಿಬಿಡ್ತೀನಿ. ಮಸಾಲೆ ಎಲ್ಲ ಇಲ್ಲಾಂದರೆ ಇದಾಗಿಬಿಡುತ್ತೆ, ಮೇಲೆ ಸೀಟಿಗೆ ಬಂದುಬಿಡುತ್ತೆ. ಅದು ಹಾಕಿ ಸ್ವಲ್ಪ ಹಸಿಯಾಗಿರೋದು ಎಣ್ಣೆ. ಒಂದು 4 ವಿಷಲ್ ಬಂದರೆ ಸಾಕು, ಕುಕ್ ಆಯಿತು ಅಂತಾರೆ. ಊಟ ಕೇಳಿದ್ಲು, ಕೊಡೋಕೆ ಸ್ವಲ್ಪ ಲೇಟ್ ಆಯಿತು. ಅಂದರೆ ಬಟ್ಟೆ ತೊಗೊಂಡು ಬರೋಕೆ ಹೋಗಿದ್ನಲ್ಲ, ಬಂದು ಬೇಗ ಅನ್ನನೂ ಮಚ್ಚಪ್ಪು ಇಡೋಷ್ಟರಲ್ಲಿ ಪಾಪ ಮಲಿಕೊಂಡ್ಬಿಟ್ಟಿದ್ದಾಳೆ ನೋಡಿ. ಹೆಂಗ್ ಗೊತ್ತಾ ಇವಳು ನಿದ್ದೆ ಕೂತಡಿಯಲ್ಲ, ಹೊಟ್ಟೆ ಅಷ್ಟು. ಒಬ್ರು ಮಿಕ್ಸಿಗೆ ಹಾಕ್ಬಿಡ್ತಾರೆ, ನಾನು ಮಿಕ್ಸಿಗೆ ಹಾಕಲ್ಲ, ಈ ಥರನೇ ಮಸಿಯೋದು. ಜೀರಿಗೆ ಜೀರಿಗೆ ಇಲ್ಲ ಅಂದರೆ ಒಗ್ಗರಣೆನೇ ಇಲ್ಲ, ಜೀರಿಗೆ ಇರಲೇಬೇಕು. ಇವತ್ತು ಕರ್ಬೇವಿನ ಸೊಪ್ಪಿಲ್ಲ, ಕರ್ಬೇವು ಇಲ್ಲ ಇವತ್ತು, ತರಕ್ಕಾಗ್ಲಿಲ್ಲ. ಸಂತೆಗೆ ಹೋಗಿದ್ದೆ, ಮರ್ತು ಬಂದೆ. ಇದು ನೋಡಿ, ಬೇಸಿಗೆ ಕಾಲದಲ್ಲಿ ಬಿಸಿ ಬಿಸಿ ನೋಡಿದ್ರೆ ಭಯ ಆಗುತ್ತೆ. ರೆಡಿ ಸಾರು ರೆಡಿ.
ನಾವು ಸ್ವಲ್ಪ ಈ ಥರ ಗಟ್ಟಿನೇ ತಿನ್ನೋದು, ಜಾಸ್ತಿ ತೆಳ್ಳಗೆ ತಿನ್ನಲ್ಲ. ಹಾಂ.
ಕೇಕ್.
ಸಬಿ ಕ್ಯಾಮ ಬನಾರಿ ಸೋ ಕೈಸಾ ಕೇಕ್ ನೋಡಿ, ಕೇಕ್ ಗ್ರೇಪ್ಸ್ ಕೇಕ್ ಮಾಡ್ತಾ ಇದ್ದಾಳಂತೆ. ಕಿಚನ್ ಇವಾಗ ಕ್ಲೀನ್ ಇದೆ, ಏನು ಉದ್ಧಾರ ಮಾಡ್ತಾಳೋ ಗೊತ್ತಿಲ್ಲ. ಮೊಬೈಲ್ನಲ್ಲಿ ನೋಡ್ಕೊಂಡು ನೋಡಿಕೊಂಡು ಗ್ರೇಪ್ಸ್ ಎಲ್ಲ ರುಬ್ಬಿ ಈ ಥರ ಮೊಬೈಲ್ನಲ್ಲಿ ನೋಡ್ಕೊಳ್ತಾ ಇದ್ದಾಳೆ. ತಂಬಲ್ ಮೇ ಚೆನ್ನಾಕು ಕೊಠೋರೆಮ್ ಛಾನ. ಅದೆಂಥದ್ದು ಏನು ಮಾಡ್ತಾಳೋ ನೋಡೋಣ. ಈ ವಯಸ್ಸಿಗೆ ಇವ್ರಿಗೆ ಅಡುಗೆ ಮಾಡೋದು ಆಸೆ, ಇವಳಿಗೆ ನೋಡಿದ್ರೆ ಕಸ ಗುಡಿಸೋ ಆಸೆ. ಇಲ್ಲಿ ನೋಡಿ ಕಸ ಗುಡಿಸ್ತಾ ಇರೋದು. ಬೇಡ ಬೇಡ ಮಾಡಬೇಡ್ರಿ, ಇನ್ನ ದಿನ ಇದೆ ಅಂದರೂ ಕೇಳಲ್ಲ. ಹಾಂ, ಇವಳು ಅಡುಗೆ ಮಾಡೋ ಆಸೆ ಇವಳಿಗೆ. ಕಿಚನ್ ಈ ಥರ ಮಾಡಿಟ್ಟವಳು ಇವತ್ತು. ಇಲ್ಲಿಂದ ಹಿಡ್ದು ಅಲ್ಲಿವರೆಗೂ ಈ ಥರ ಕಿಚನ್. ಇವಳಿಗೆ ಕಸ ಹುಡುಗೋ ಆಸೆ. ರೆಡಿ ಆಗ್ತಾ ಇದ್ದಾರೆ ನಮಾಜ್ಗೆ ಹೋಗೋಕ್ಕೆ. ಇಫ್ತಿಯಾರ್ಗೆ ಉಪವಾಸ ಇದ್ರು ಇವತ್ತು, ಉಪವಾಸ ಬಿಚ್ಚಬೇಕಲ್ಲ, ರೆಡಿ ಆಗ್ತಾ ಇದ್ದಾರೆ. ಇವತ್ತು ನಾನಿಲ್ಲ, ಇವ್ರಿದ್ದಾರೆ, ಅದಕ್ಕೆ ನಗ್ತಾ ಇದ್ದಾರೆ ನೋಡಿ. ಅವಕರ್ ಅವಕರ್ ಅವ್ವ ಅವಕರ್ರೇ ಗಿರ್ತಾ ಗಿರ್ತಾ ಏನೋ ಮಾಡಿದಾಳೆ, ಅದೇನಂತ ಗೊತ್ತಿಲ್ಲ. ಮಗದ್ಲು ಸಾಕ್ ಸಾಕ್ ಆಗ್ಬಿಟ್ಟಿದ್ದಾಳೆ.
ಅಂತ ಇದು.
ಏನೋ ದ್ರಾಕ್ಷಿ ಅವರಪ್ಪ ತಂದಿದ್ರು ಜಾಸ್ತಿ, ದ್ರಾಕ್ಷಿ ಉಪಯೋಗ ಮಾಡಿಕೊಂಡು ಈ ಥರ ಎಲ್ಲ ಏನು ನೋಡಕ್ ಚೆನ್ನಾಗಿದೆ, ಒಂಥರ ಜಲ್ಲಿ ಜಲ್ಲಿ ಥರ ಬರುತ್ತೆ ಅನ್ನಪ್ಪ, ನೋಡ್ಬೇಕು ಯಾವ ಥರ ಬರುತ್ತೆ ಅಂತ.
ತಿಳಿಸ್ತಿಲ್ಲ. ಜಲೀಚ್.
ಅದೇನೋ ಮಾಡಿ ಅದ್ರ ಮೇಲೆ ಬಾದಾಮಿ ಗೋಡಂಬಿ ಎಲ್ಲ ಹಾಕಿದ್ರ, ದ್ರಾಕ್ಷಿ ಒಂದು ಹಾಕಿಲ್ಲ ಅಷ್ಟೇ, ಯಾಕಂದ್ರೆ ದ್ರಾಕ್ಷಿದೆ ಅಲ್ವಾ ಇದು, ದ್ರಾಕ್ಷಿ ಜ್ಯೂಸಿಂದ ಮಾಡಿರೋದು. ಇಷ್ಟು ಜ್ಯೂಸ್ ತೆಗ್ದಿದ್ದಾಳೆ, ಒಂದು ಅರ್ಧ ಕೆಜಿ ದ್ರಾಕ್ಷಿ ವೇಸ್ಟ್ ಮಾಡಿದ್ದಾಳೇನಪ್ಪ. ಚೆನ್ನಾಗಿ ಆಗ್ಲಿಲ್ಲ ಅಂದ್ರೆ ಇಟ್ಕೊಂಡು ಕುಟ್ಟುತ್ತೀನಿ. ಹಮ್ದಾನ್ ಹಮ್ದಾನು ಕ್ಯಾಮ ಖಾರಸ ಅಂಗೂರು ಕದ್ಖಾ ಕೈಸೆ ಐಸಾ ಖಾರಸ್ಕಿ ಕ್ಯಾಮ ಖಾರಸ ಹಮ್ದಾನ್. ದ್ರಾಕ್ಷಿ ತಿಂತಾ ಇದ್ದಾರಂತೆ, ಎರಡು ಕೈಯಲ್ಲಿ ಎತ್ಕೊಂಡ್ಬೇಕು. ಕ್ಯಾಮ ಖಾರಸು ಅಂಗೂರ್. ನೋಡಿ ಹೆಂಗೈತೆ ಹೆಣ್ಮಕ್ಳು ದರ್ಬಾರ್.
ಅಬ್ಬ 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 ಅಬ್ಬ.
ಗ್ರೇಪ್ಸ್ ಜ್ಯೂಸ್ ತೆಗೆದು ಸ್ವಲ್ಪ ಅದಕ್ಕೆ ಕಾರ್ನ್ಫ್ಲವರ್ ಹಾಕಿ, ತುಪ್ಪ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರೋದು, ಇನ್ನೇನು ಹಾಕಿಲ್ಲ. ಕಲರ್ ಬೇಡ ಅಂದ್ರೂ ಸ್ವಲ್ಪ ಆ್ಯಡ್ ಮಾಡಿಬಿಟ್ಟಿದ್ದಾಳೆ ಅಮ್ಮ, ಕಲರ್ ಕಲರ್ ಇರಲಿ ಅಂತ. ಚೆನ್ನಾಗಿದೆ ಅಂತ ನೋಡಿ ತಿಂತಾ ಇದ್ದಾರೆ ಅಪ್ಪ ಮಗು ಎರಡು ತಿಂತಾ ಇದ್ದಾರೆ ನೋಡಿ ಇಲ್ಲಿ. ಇವನು ಕೂಡ, ಇವನು ಕಲರ್ ಕಲರ್ ಇದೆಯಲ್ಲ, ಖಲ ಖೌಜಿ. ಹೋಟೆಲ್ ಸೈಡ್ ಮತ್ತೆ ರೋಡ್ ಸೈಡ್ ಕಬಾಬ್ ನೀವು ತಿಂದಿರಬಹುದು, ಆ ಟೇಸ್ಟೇ ಬೇರೆದಿರುತ್ತೆ. ಮತ್ತೆ ನಾವು ಮನೆಯಲ್ಲಿ ಮಾಡೋ ಕಬಾಬೇ ಬೇರೆ ಟೇಸ್ಟ್ ಇರುತ್ತೆ. ಯಾಕಂದ್ರೆ ಅದ್ರಲ್ಲಿ ಹಾಕೋ ಮಸಾಲೆಗಳೇ ಬೇರೆ. ನೋಡಿ, ನಾವು ಅದು ಮನೆಯಲ್ಲೇ ನಾವು ರೆಡಿ ಮಾಡ್ಕೊಳ್ಳೋದು ಆ ಥರ.
ಯಾಕೆ ನಿಮ್ಗೆ ಹೇಗೆ ಗೊತ್ತು ಅಂತ ನೀವು ಕೇಳ್ಬೋದು. ನಿಮ್ಗೆ ಅದು ಆ ಇಂಗ್ರೀಡಿಯೆಂಟ್ ನಿಮ್ಗೆ ಹೇಗೆ ಗೊತ್ತು ಅಂದರೆ, ನಮ್ಮ ಒಬ್ರು ಚಿಕ್ಕಪ್ಪ ಅವರು ಮಾಡ್ತಾಯಿದ್ರು ಕಬಾಬ್ ಪೌಡರ್, ಕಬಾಬೇ ಅವರು ಮಾಡ್ತಾ ಇದ್ದಿದ್ದು. ಸೊ ಅವರಿಂದ ನಾನು ಕೇಳ್ಕೊಂಡಿದ್ದೆ. ಸೊ ನೋಡಿ, ಈ ಕಬಾಬ್ ಪೌಡರ್ ಇವಾಗ ನಾನು ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಇವಾಗ ನಿಮ್ಗೆ ತೋರ್ಸೋಕ್ಕೆ ಅಂತ ಈ ಬೌಲಲ್ಲಿ ಹಾಕೊಂಡಿದ್ದೀನಿ. ಇದನ್ನ ಇವಾಗ ನಾನು ಮಾಡೋದು ಲೇಟ್ ಆಗುತ್ತೆ. ಇದ್ರ ಇಂಗ್ರೀಡಿಯೆಂಟ್ ಬೇಕಾದ್ರೆ ನೀವು ಬರ್ಕೊಳ್ಳಿ. ಮತ್ತೆ ಯಾವ ಥರ ಇದು ಮಾಡಿದ್ಮೇಲೆ ಯಾವ ಥರ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಸೇಮ್ ರೋಡ್ ಸೈಡ್ ಮತ್ತೆ ಹೋಟೆಲಲ್ಲಿ ನೀವು ಏನು ವೀಲ್ ಕಬಾಬ್ ಅಂತ ತಿಂತೀರಲ್ಲ, ಅದೇ ವೀಲ್ ಕಬಾಬ್ ಪೌಡರ್ ಇದು. ಸೊ ಇದು ವೀಲ್ ಕಬಾಬ್ half kg measurement ಇಂದ ನೀವು ತಗೊಂಡ್ರೆ half kg corn ಫ್ಲವರ್ಗೆ ನೀವು 100 gram jeera powder, 100 gram white pepper powder, 100 gram black pepper powder ಇದಕ್ಕೆ, ಮತ್ತೆ 100 gram chicken masala powder. So ಇದಿಷ್ಟನ್ನು ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಸರಿನಾ? ಅವರು ಟೇಸ್ಟಿಂಗ್ ಸಾಲ್ಟ್ ಕೂಡ ಇದಕ್ಕೆ ಹಾಕ್ತಾರೆ. ನಿಮ್ಮಿಷ್ಟ, ಟೇಸ್ಟಿಂಗ್ ಸಾಲ್ಟ್ ಹಾಕ್ತಿರೋ ಬಿಡ್ತಿರೋ, ಒಂದು 50 ಗ್ರಾಮ್ ಹಾಕಬೇಕು. ಅದು ಹಾಕಲ್ಲ, ನಾನಂತೂ ಹಾಕಲ್ಲ, ನಿಮ್ಮಿಷ್ಟ, ನೀವು ಹಾಕಬಹುದು. ಮತ್ತೆ ಕಸ್ತೂರಿ ಮೆಂತ್ಯ, ಕಸ್ತೂರಿ ಮೆಂತ್ಯ ಒಂದು ಹಾಫ್ ಕೆಜಿಗೆ ಒಂದು ಇಷ್ಟಿದ್ರೆ ಸಾಕು. 100 gram garam masala powder. So ಇಷ್ಟನ್ನ ನೀವು ಕಲ್ಸ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ ಪುಡಿನ ಹಾಕಿ ಕಲ್ಸಿಡಿ, ಸರಿನಾ? ಇದು ಮಿಕ್ಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ಮೆಣಸಿನ್ಕಾಯಿ ಪುಡಿನ ಬೇಕಾದ್ರೆ ಹಾಕೊಳ್ಳಿ. ಇದಿಷ್ಟನ್ನ ಬರ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ ವೀಲ್ ಕಬಾಬ್. ನಾನು ಇದನ್ನ ಕಲ್ಸೋದು ಯಾವ ತರ ಅಂತ ತೋರಿಸ್ಕೊಡ್ತೀನಿ. ಹಾಫ್ ಕೆಜಿಗೆ ನಾನು ಮೆಜರ್ಮೆಂಟ್ ಇಂದ ಒಂದ್ಸತಿ ಹಾಕೊಳ್ಳಿ. ನಾನು 3 ಸ್ಪೂನ್ ಇದನ್ನ ಹಾಕೊಳ್ತಾ ಇದ್ದೀನಿ. 3 ಸ್ಪೂನ್ ಈ ಮಸಾಲೆಯನ್ನ ನಾನೆಲ್ಲ ಫುಲ್ ಕಲ್ಸ್ಕೊಂಡಿದ್ದೆ. ಇದನ್ನ ನಾನು ಮೆಣಸಿನ್ಕಾಯಿ ಪುಡಿ ಆ್ಯಡ್ ಮಾಡಿದ್ದೀನಿ, ಆದ್ರೂ ಕೂಡ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ, ಸ್ವಲ್ಪ ಟೇಸ್ಟಿ ಇರ್ಲಿ ಅಂತ. ಇದಕ್ಕೆ ಹಾಕಿದ್ದೀನಿ, ಆದ್ರೂ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಮತ್ತೆ ಇದಕ್ಕೆ ಹಾಫ್ ಕೆಜಿಗೆ ಒಂದು ಹಾಫ್ ಸ್ಪೂನ್ ಚಕ್ಕೆ ಲವಂಗದ ಪೌಡರ್, ಮತ್ತೆ ಧನಿಯಾ ಪೌಡರ್ 1 ಸ್ಪೂನ್, ಫುಲ್ 1 ಸ್ಪೂನ್ ಧನಿಯಾ ಪೌಡರ್ ಒಂದಿಷ್ಟನ್ನ ಇದಕ್ಕೆ 1 ಫುಲ್ ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲಿ ರೆಡಿ ಮಾಡಿರೋದೇ ಹಾಕಿ, ರೆಡಿಮೇಡ್ ಬೇಡ, ತಗೊಂಡ್ಬೇಡಿ, ಸರಿನಾ? ಒಂದು ಫುಲ್ ಟೀ ಸ್ಪೂನ್ ಇದೆ. ಕೊತ್ತಂಬರಿ ಸೊಪ್ಪು ಮತ್ತೆ ಇದು ಸ್ವಲ್ಪ ಕರಿಬೇವು, ಪುದೀನ ಇದ್ರೂ ನೀವು ಹಾಕಬಹುದು, ಸರಿನಾ? ಇದಕ್ಕೆ ಎಳ್ಳು, ಬಿಳಿ ಎಳ್ಳು ತುಂಬಾನೇ ಉಪ್ಪರ್ ಪಕಡ ಹೋಗಿದ್ರ ತುಂಬಾನೇ ಚೆನ್ನಾಗಿರುತ್ತೆ ಬಿಳಿ ಎಳ್ಳು. ನಾನು ಸ್ವಲ್ಪ ಗಸಗಸೆಯನ್ನ ಹಾಕ್ತಾ ಇದ್ದೀನಿ, ನಿಮ್ಮ ಇಷ್ಟ, ನೀವು ಬಿಳಿ ಎಳ್ಳನ್ನು ಹಾಕಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಗಸಗಸೆ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಇದಾದ್ಮೇಲೆ ಇದಕ್ಕೆ ಮೊಟ್ಟೆ, ಏ ಚುಪ್ಕೇರ್ ಹೋಮ ಉದರ್ ಮೊಟ್ಟೆ, ಒಂದೇ ಒಂದು ಸಿಂಗಲ್ ಮೊಟ್ಟೆ. ನೀವು 1 kgಗೆ ಬೇಕಾದ್ರೆ 1 kgಗೆ 2 ಮೊಟ್ಟೆ ಹಾಕ್ಕೊಳ್ಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನು ನಾವು ಈ ಥರ ಕಲ್ಸ್ಕೊಂಡ್ಬಿಡ್ಬೇಕು. ಕಲರ್ ಆಪ್ಷನಲ್, ಕಲರ್ ಬೇಡ, ಕಲರ್ ಹಾಕ್ಲೇಬೇಕು ವೀಲ್ ಕಬಾಬ್ಗೆ. ನೀವು ಅಂತೀರಾ ಕಮೆಂಟ್ಸಲ್ಲಿ, ಮ್ಯಾಮ್ ಕಲರ್ ಹಾಕಬೇಡಿ, ಕಲರ್ ಹಾಕಿದ್ರೆ ಏನು ಪ್ರಯೋಜನ ಅಂತ. ಆದ್ರೆ ವೀಲ್ ಕಬಾಬ್ಗೆ ಕಲರ್ ಹಾಕೋದೆ ಅಲ್ವಾ? ಕಲರ್ ಬೇಡ ಅಂದ್ರೆ ನೀವು ಅರಿಶಿನ ಹಾಕೊಳ್ಳಿ, ಕಲರ್ ಸ್ಕಿಪ್ ಮಾಡಿ.
ಅಲ್ವಾ? ಕಲರ್ ಬೇಡ ನೋಡಿ. ಈ ಥರ ಗಟ್ಟಿಯಾಗಿ ಕಲ್ಸ್ಕೊಂಡ್ಬಿಡಿ. ಈ ಥರ ಗಟ್ಟಿಯಾಗಿ ಕಲ್ಸ್ಕೊಂಡು ನೀರು ಹಾಕಕ್ಕೆ ಹೋಗಬೇಡಿ. ಚಿಕನ್ನಲ್ಲಿ ನೀರಿರುತ್ತೆ, ನೀರು ಹಾಕಕ್ಕೆ ಹೋಗಬೇಡಿ. ಇದೇನು ನಾನು ಚಿಕನ್ ತೊಳೆದಿದ್ದೆ, ಇದನ್ನು ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಈ ಥರ ತೊಳೆದ್ಬಿಟ್ಟು ಇಟ್ಟಿದ್ದೆ. ಇದಕ್ಕೆ ಕಲಿಸ್ಬಿಡ್ಬೇಕು. ನೀರು ಸ್ವಲ್ಪನೂ ಮುಟ್ಟಿಸ್ಬೇಡಿ, ಯಾಕಂದರೆ ಚಿಕನ್ನಲ್ಲೇ ನೀರಿರುತ್ತೆ ಆಲ್ರೆಡಿ, ಹಾಗಾಗಿ ನೀರು ಬಿಟ್ಕೊಂಡು ಬಿಡುತ್ತೆ. ಸ್ವಲ್ಪ ಹೊತ್ತು ಚಿಕನನ್ನು ತೊಳೆದ್ಬಿಟ್ಟು ಇಟ್ಟರೆ ಇನ್ನೂ ಒಳ್ಳೇದೆ. ನೋಡಿ, ತುಂಬ ಚೆನ್ನಾಗಿ ಇದಕ್ಕೆ ವೈಟ್ ಎಳ್ಳು ಹಾಕಿದ್ರೆ, ಬಿಳಿ ಎಳ್ಳು ಇನ್ನೂ ಹೈಲೈಟ್ ಆಗಿ ಕಾಣಿಸುತ್ತೆ. ಇದು ಹೇಳ್ಬೇಕಂದ್ರೆ ಸೇಮ್ ವೀಲ್ ಕಬಾಬ್ ಇದು, ಬೆಳ್ಳುಳ್ಳಿ ಕಬಾಬ್ ಅಲ್ಲ, ವೀಲ್ ಕಬಾಬ್. ಡಿಸ್ಕ್ರಿಪ್ಷನಲ್ಲೂ ಇದರ ಇಂಗ್ರೀಡಿಯೆಂಟನ್ನು ನಾನು ಬರ್ದಿರ್ತೀನಿ, ಬೇಕಾದರೆ ಹೋಗಿ ನೋಡಿ. ಇದು ಇವಾಗ ಒಂದು ಅರ್ಧ ಗಂಟೆ ನೆನಿಬೇಕು, ನೆನಿಲಿ. ಜಾಮ ಸಖತ್ತು ಸೆಕೆ ನಮ್ಮೂರಲ್ಲಂತೂ, ದೇವ್ರೇ ದೇವ್ರೇ ಕಾಪಾಡ್ಬೇಕಪ್ಪ, ಅಷ್ಟು ಸೆಕೆ. ಅದರಲ್ಲೂ ಕಿಚನ್ನಲ್ಲಿ ಇರೋಕ್ಕಾಗಲ್ಲ, ಅಷ್ಟು ಸೆಕೆ ಆಗುತ್ತೆ. ಎಣ್ಣೆ ಬಿಸಿ ಆಗಲಿ. ನೋಡಿ, ಚೆನ್ನಾಗಿ ನೆಂದಿದೆ. ನಾನೊಂದು ತೊಟ್ಟು ಕೂಡ ನೀರು ಹಾಕಿರಲಿಲ್ಲ, ಆದರೂ ಎಷ್ಟೊಂದು ನೀರು ಬಿಟ್ಕೊಂಡಿದೆ. ಎಣ್ಣೆನೂ ಬಿಸಿ ಆಗಿದೆ, ತೇಲ್ಸೋಣ. ಎಣ್ಣೆ ಬಿಸಿ ಆಗಿದೆ ನೋಡ್ತಾ ಇದ್ದೀನಿ. ಹಾಂ, ಬಿಸಿ ಆಗಿದೆ. ಇದಕ್ಕೆ ವೆನಿಗರ್ ಹಾಕ್ತಾರೆ, ಸೋಯಾ ಸಾಸ್ ಹಾಕ್ತಾರೆ, ಆದರೆ ನಾನೇನು ಹಾಕೋಲ್ಲ. ಅದೆಲ್ಲ ಹಾಕಿದ್ರೆ ಇನ್ನ ಚಿಕನ್ ಸ್ಮೂತಾಗಿ ಬರುತ್ತೆ. ನಾನೇನು ಹಾಕೋಲ್ಲ, ವೆನಿಗರ್ ಸೋಯಾ ಸಾಸ್ ಅದೇನು ಹಾಕೋಲ್ಲ. ನೀವು ಬೇಕಾದರೆ ನಿಮ್ಮ ಇಷ್ಟ ಹಾಕ್ಕೊಳ್ಬಹುದು. ನಾನು ಇದಕ್ಕೇನು ಹಾಕೋಕ್ ಹೋಗಲ್ಲ, ಯಾಕಂದ್ರೆ ಈ ಹೊರಗಡೆ ತಿನ್ನೋದೇ ಸಾಕಿರುತ್ತೆ. ಇವಾಗ ಮನೆ ಒಳಗಡೆನೂ ಅದೆಲ್ಲ ಯಾಕೆ ತಿನ್ಬೇಕು ಅಂತ ಅದೆಲ್ಲ ನಾನು ಹಾಕೋಕ್ ಹೋಗಲ್ಲ. ಚಿಕ್ಕ ಚಿಕ್ಕ ಪೀಸನ್ನ ಕಟ್ ಮಾಡಿಸಿ ನೀವು. ನಮ್ಮ ಯಜಮಾನ್ರು ದೊಡ್ಡ ದೊಡ್ಡ ಪೀಸಸ್ ಕಟ್ ಮಾಡಿಸ್ಬಿಟ್ಟಿದ್ದಾರೆ. ಇದು ಹೈ ಫ್ಲೇಮಲ್ಲೇ ಸ್ವಲ್ಪ ಕುಕ್ ಆಗಲಿ, ಆಮೇಲೆ ಫ್ಲೇಮನ್ನು ನಾನು ಕಮ್ಮಿ ಇಡ್ತೇನೆ. ಇದು ಎಣ್ಣೆ ಎಷ್ಟು ಕ್ಲೀನ್ ಇದೆ, ಸ್ವಲ್ಪನೂ ಮಸಾಲೆ ಬಿಟ್ಕೊಂಡಿಲ್ಲ. ಯಾಕೆ ಇದರಲ್ಲಿ ಏನು ಮಿಕ್ಸ್ ಮಾಡಿದ್ರೆ ಬಿಟ್ಕೊಳ್ಳಲ್ಲ ಅಂತ ಇದು ಇಂಪಾರ್ಟೆಂಟ್ ಟಿಪ್ಸ್ ಇದೆ, ಆದರೆ ಅದು ಲಾಸ್ಟಾಗಿ ಹೇಳ್ತೀನಿ. ವಿಡಿಯೋ ಇವತ್ತಿನ ವ್ಲಾಗ್ ಎಂಡ್ ಮಾಡೋವಾಗ ಹೇಳ್ತೀನಿ. ಈ ಥರ ಎಣ್ಣೆ ಎಷ್ಟು ಕ್ಲೀನಾಗಿದೆ, ಮಸಾಲೆ ಎಲ್ಲ ಬಿಟ್ಕೊಂಡಿಲ್ಲ, ಇದರಲ್ಲೇ ಕಚ್ಕೊಂಡೇ ಇದೆ ಚಿಕನಲ್ಲಿ. ಅದು ಲಾಸ್ಟಾಗಿ ಹೇಳ್ತೀನಿ ಟಿಪ್ಸ್. ಕ್ಲೀನಾಗಿ ಕುಕ್ ಆಗಿದೆ. ಪಕಡೋ ಕಡಿ ಪಕಡ್ಕೊ ಹಾಪೆ ಬಾಸನ್ ಪಕಡು. ನಿಮ್ಮ ಯಜಮಾನ್ರು ತೇಲಿಸ್ತಾ ಇದ್ರು.
ಘಮ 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 ಘಮ.
ಘಮ ಘಮ ಘಮ. ಕ್ಲೀನಾಗಿ ಆಗಿದೆ ಇದು ಕರೆಕ್ಟಾಗಿ. ಈ ಥರ ಎಣ್ಣೆ ಬಿಟ್ಕೊಂಡು ಬಿಡಬೇಕು ನೋಡಿ. ಸ್ವಲ್ಪನೂ ಎಣ್ಣೆ ಗಲೀಜಾಗಿಲ್ಲ, ಅಂದರೆ ಗಲೀಜ್ ಅಂತಲ್ಲ, ಏನು ಮಸಾಲೆ ಬಿಟ್ಕೊಂಡಿಲ್ಲ.
One more, one more,
ನೋಡಿ ಏನು ಅಂತ ಇದ್ದಾಳೆ.
one more, one more ಅನ್ಬೇಕು.
ಒನ್ ಮೋರ್ ಒನ್ ಮೋರ್ ಅನ್ಬೇಕಂತೆ.
ಕಲರು.
ये करो।
ನನ್ನ ಮಗಳಿಗೆ ಕಬಾಬ್ ಚಿಕ್ಕವಳಿಗೆ ತುಂಬ ಇಷ್ಟ. ಅಲ್ಲಿ ನೋಡಿ, ಯಾವಾಗಲೇ ಕಳ್ಳಿ ಕಳ್ಳಿ ಕಬಾಬ್ ಕಳ್ಳಿ. ಇವನು ಹೋಗ್ತಾನೆ. ಜಾಮು ಜಾ, ಯುಮ್ನಾ ಕನೆ ಜಾ, ಯುಮ್ನಾ ದಿದಿ ಕನೆ ಜಾ.
हम्म।
ತೇಲ್ ಬಸ್.
ನೋಡಿ, ವೀಲ್ ಕಬಾಬ್ ಸೇಮ್ ಹೋಟ್ಲಲ್ಲಿ ಇರುತ್ತಲ್ಲ, ಆ ಥರನೇ ಇದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ. ಯಾಕೆ ಸ್ವಲ್ಪನೂ ಎಣ್ಣೆಯಲ್ಲಿ ಮಸಾಲೆ ಬಿಟ್ಕೊಂಡಿಲ್ಲ ಅಂತ ಹೇಳಿದ್ರೆ, ಅದಕ್ಕೆ 50 ಗ್ರಾಮ್ ಕಡಲೆ ಹಿಟ್ಟನ್ನು ನಾನು, ಕಡಲೆಬೇಳೆ ಏನು ಹಿಟ್ಟು ಬರುತ್ತಲ್ಲ, ಪಕೋಡಕ್ಕೆ ಹಾಕ್ತಾರಲ್ಲ ಅದಕ್ಕೆ, ಹಾಂ ಅದೇ ಅನ್ನೋದು, ಅದನ್ನು ಬೆರೆಸ್ಬೇಕು. ಆವಾಗ ಮಸಾಲೆ ಏನಿದೆ ಅದು ಎಣ್ಣೆಯಲ್ಲಿ ಬಿಟ್ಕೊಳ್ಳೋಲ್ಲ, ಕಚ್ಕೊಂಡೇ ಇರುತ್ತೆ ಚಿಕನ್ಗೆ. ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ ರುಚಿ ಮನೆಯಲ್ಲಿ, ಹೋಟೆಲಿನ ರುಚಿ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಕಮೆಂಟ್ಸಲ್ಲಿ ಬರೀಬೇಕು ಹೇಗಿದೆ ಚಿಕನ್ ಅಂತ ಹೇಳಿ. ಚಿಕನ್ ಕಬಾಬ್, ವೀಲ್ ಕಬಾಬ್ ಹೇಗಿದೆ ಅಂತ ನೀವು ಕಮೆಂಟ್ಸಲ್ಲಿ ಬರಿಬೇಕು. ಹಾಂ, ತುಂಬ ಟೇಸ್ಟಿಯಾಗಿರುತ್ತೆ, ನಿಜವಾಗ್ಲೂ ತುಂಬಾ ಟೇಸ್ಟಿ. ಡಿಸ್ಕ್ರಿಪ್ಷನಲ್ಲಿ ನಾನು ಅದರ ಮಸಾಲೆ ಏನೇನು ಹಾಕಿದ್ದೀನಿ ಏನೇನಂತ ಡಿಸ್ಕ್ರಿಪ್ಷನಲ್ಲಿ ಬರೆದಿರ್ತೀನಿ, ನೀವು ಬೇಕಾದರೆ ನೋಡ್ಕೊಳ್ಳಿ. ಯಾಕಂದರೆ ಇವಾಗ ನಾನು ಇನ್ನೂ ತುಂಬ ಜಾಸ್ತಿ ಇದೆ ಪೌಡರ್ ನಾನು ತಂದು ಮತ್ತೆ ಮಿಕ್ಸ್ ಮಾಡಿ ಜಾಸ್ತಿ ದಿನ ಇಟ್ಕೊಳ್ಳೋಲ್ಲ, ಹಾಗೆ ಅದಕ್ಕೆ ಡಿಸ್ಕ್ರಿಪ್ಷನಲ್ಲಿ ಬರೆದಿರ್ತೀನಿ. ನೋಡಿ, ಇವ್ರು ನಮ್ಮ ಫ್ರೆಂಡ್ ಅದ್ರ ಮನೆಯಿಂದ.
ಹಾಯ್, ಅಲ್ಲ ಪ್ಲೀಸ್.
ಅಲ್ಲ ಹಾಫೀಸ್
ಅಂದೆ ಮಮ್ಮ.
ಓ ಮಜಾಕ ಬೆಸ್ಟ್ ಫ್ರೆಂಡ್. ಅವಳು ಮುಖ ತೋರಿಸಲ್ಲ, ಏನು ಮಾಡೋದು, ಮುಖ ತೋರಿಸಲ್ಲ, ಮುಖ ಅಲ್ಲ ಸಾರಿ ಮುಖ. ಹಾಂ ಅಲ್ಲ ಹಾಫೀಸ್ ಆತೀವಿ ಇನ್ಶಾಲ್ಲ. ನೋಡು ಗೇಟ್ ಅಂತೆ.
ಕಿವಿ ಹಾಕೊಂಡು ಇವನ್ಗೆ.
ಫ್ರೆಂಡ್ ಬಂದು ಒಂದು 2 ಗಂಟೆ ಆಗಿದೆ ಬಂದು ಮಾತಾಡ್ಕೊಂಡು ಕೂತ್ಕೊಂಡ್ ಬಿಟ್ಟಿದೀವಿ. ಯಾವ ತರ ಟೈಮ್ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಆಮೇಲೆ ಟೈಮ್ ನೋಡಿದ್ರೆ 10:30 ಗಂಟೆ.
10 ಗಂಟೆ.
ಇವಾಗ ಮಾರ್ನಿಂಗ್ ಉಪವಾಸ ಇರಕ್ ಬೇರೆ ಎದ್ದೊಳ್ಬೇಕಲ್ವಾ, ಅದಕ್ಕೆ ನೋಡಿ ಇವಾಗ ಹೋದ್ಲು.
ಅದೇ ಲೈಟ್ ಬಲ್ಲಿ 10 ಗಂಟೆ.
ಇವತ್ತಿನ ವ್ಲಾಗಲ್ಲಿ ವೀಲ್ ಕಬಾಬ್ ಯಾವ ತರ ಮಾಡೋದು ಅಂತ, ನಾವು ಯಾವ ತರ ಮಾಡ್ತೀವಿ ಅಂತ ತೋರಿಸಿದೀನಿ. ಸೊ ನೀವು ಒಮ್ಮೆ ಟ್ರೈ ಮಾಡಿ, ವೀಲ್ ಕಬಾಬ್ ತುಂಬಾನೇ ಟೇಸ್ಟಿ ಆಗಿರುತ್ತೆ. ವ್ಲಾಗ್ ನಾನು ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆಯ ವ್ಲಾಗಲ್ಲಿ, ನಾಳೆ ನಮ್ಮ ಜೀವನ ಶೈಲಿ ಜೊತೆಯಲ್ಲಿ.